ದಯಮಾಡಿ ಎಲ್ಲರೂ ಕೂಡ ಆ ಕಿರುಚಿತ್ರ ಪ್ರಸಾರವನ್ನ ವೀಕ್ಷಣೆ ಮಾಡಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ. ಡೈರಿ ಹತ್ರ ಜಲಜೀವನ ಮಿಷನ್ ಕಾರ್ಯಕ್ರಮದ ಕಿರುಚಿತ್ರ ಪ್ರಸಾರವನ್ನ ಚಾಲನೆ ಮಾಡ್ತಾ ಇದ್ದಾರೆ ಮಾನ್ಯ.
ಈ ಕ್ಷೇತ್ರದಲ್ಲಿ ಶಾಸಕರು ನೀವಿದ್ರೆ ನೀವು ಏನ್ ಕೆಲಸ ಮಾಡ್ತೀರಾ ಅಂತಕ್ಕಂಥದ್ದನ್ನ ಸಾರ್ವಜನಿಕರ ಪ್ರಶ್ನೆ ಇರುತ್ತೆ. ನಾನು ಯಾವತ್ತೂ ಸರ್ಕಾರ ಅದಿದೆ ಇದಿದೆ ಅಂತ ಹೇಳೇ ಇಲ್ಲ, ಹೇಳಕ್ ಹೋಗ್ಲೂಬಾರ್ದು. ಅದು ಅದು ನಮ್ ಕ ನಮ್ದಲ್ಲ. ಅದು ಯಾವ ಸರ್ಕಾರ ಇದೆ ಅದು ನಮ್ಮ ಸರ್ಕಾರ. ನನಗೆ ನೀವೆಲ್ಲರೂ ವಿಧಾನಸೌಧದಲ್ಲಿ ಮಾತಾಡ್ಲಿಕ್ಕೆ, ಅಧಿಕಾರಿಗಳ ಹತ್ರ ಕೆಲಸ ತರ್ಲಿಕ್ಕೆ, ಸಂಬಂಧಪಟ್ಟ ಮಂತ್ರಿಗಳ ಹತ್ರ, ಸಂಬಂಧಪಟ್ಟ ಮುಖ್ಯಮಂತ್ರಿಗಳ ಹತ್ರ ಟೇಬಲ್ನ ತೊಟ್ಟಿ ಕೇಳೋದಕ್ಕೆ ನನಗೆ ಅವಕಾಶ ಮಾಡಿದ್ದೀರಾ. ಅದನ್ನ ಬಿಟ್ಬಿಟ್ಟು ನಾನು ಸರ್ಕಾರ ಇಲ್ಲ, ದುಡ್ಡು ಬರ್ಲಿಲ್ಲ ಅಂತಂದ್ರೆ ಬಹುಶಃ ಇದು ನಾಚಿಕೇಡಿನ ಸಂಗತಿ ಆಗುತ್ತೆ. ಯಾವತ್ತೂ ಹೇಳಿಲ್ಲ, ಹೇಳೋದೂ ಇಲ್ಲ. ಯಾವ ಸರ್ಕಾರ ಇರುತ್ತೆ ಅದು ನಮ್ದೇ ಸರ್ಕಾರ. ಆ ಸರ್ಕಾರದಲ್ಲಿ ನಾವು ಪಾಲ್ಗೊಂಡು ಆ ಸರ್ಕಾರದ ಸವಲತ್ತನ್ನ ತಂದು ಸಾರ್ವಜನಿಕರಿಗೆ ಅನುಕೂಲ ಮಾಡುವಂತಕ್ಕಂಥ ಕೆಲಸನ ಮಾಡೋಣ ಅಂತಕ್ಕಂಥದ್ದನ್ನ ಹೇಳ್ತಾ, ಬೇಲೂರಿನ ಮತದಾರರು ಏನಿದ್ದಾರೆ, ಚುನಾವಣೆ ಚುನಾವಣೆ ಸಂದರ್ಭದೆಲ್ಲ ಆದ್ಮೇಲೆ ಅವ್ರಿಗೆ ಒಂದು ಕನಸಂತೂ ಇದೆ, ಸಮಸ್ಯೆಗಳ ಉದ್ಭವ ಆಗ್ಲಿಕ್ಕೆ ಈ ಕ್ಷೇತ್ರದಲ್ಲಿ ಆಗಲ್ಲ. ಆ ಸಮಸ್ಯೆ ಉದ್ಭವವಾದ್ರೆ ತಕ್ಷಣ ಅದಕ್ಕೆ ಸ್ಪಂದಿಸಿ ಪರಿಹಾರ ಸಿಗುತ್ತೆ ಅಂತಕ್ಕಂಥ ಇವತ್ತು ಇಡೀ ಇರ್ತಕ್ಕಂಥ ಎಲ್ಲ ಸುಮಾರು ಎರಡೂವರೆ ಲಕ್ಷ ಜನ ಇವತ್ತು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನ್ಯಾಯ ಕೊಡಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಅವ್ರಿಗಿದೆ. ಖಂಡಿತವಾಗ್ಲೂ ಅವ್ರು ಇಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ಯಾವುದೂ ಚ್ಯುತಿ ಬರ್ದಂಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡಿ, ನಾವು ಮಾತಾಡ್ಲಿಕ್ಕಿಂತ ಮುಂಚಿತವಾಗಿ ಏನೇನು ಹಿಂದೆ ಇತ್ತು ಸ್ಥಿತಿ, ಮುಂದೆ ಈಗ ಯಾವ ಸ್ಥಿತಿ ಇದೆ, ಮುಂದೆ ಯಾವ ಸ್ಥಿತಿಗೆ ಈ ಒಂದು ಅಭಿವೃದ್ಧಿಯನ್ನ ಕೊಂಡೊಯ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳ್ತಾ.
ಕಾಮಗಾರಿ ಉದ್ಘಾಟನೆ, ಅಗರೆ ವೀರಶೈವ ಸಮುದಾಯ ಭವನದ ಕಾಮಗಾರಿ ಚಾಲನೆ, ಅಗರೆ ಒಕ್ಕಲಿಗರ ಸಮುದಾಯ ಭವನದ ಉಳಿಕೆ ಕಾಮಗಾರಿಗೆ ಚಾಲನೆ, ಅಗರೆ ಗ್ರಂಥಾಲಯಕ್ಕೆ ನವೀಕರಣ ಕಾಮಗಾರಿ ಉದ್ಘಾಟನೆ, ಅಗರೆ ಸರ್ಕಾರಿ ಕಾಲೇಜಿಗೆ ಸಿಸಿ ಕ್ಯಾಮೆರಾ ಅಳವಡಿಸುವುದು ಉದ್ಘಾಟನೆ ಕಾರ್ಯಕ್ರಮ, ಹಳೆ ಅಗರೆ ಪರಿಶಿಷ್ಟ ಕಾಲೋನಿ ಐಮಸ್ ಲೈಟ್ ಅಳವಡಿಸುವುದು, ಮೂಳನಲ್ಲಿ ಪರಿಶಿಷ್ಟ ಕಾಲೋನಿಗೆ ಐಮಸ್ ಲೈಟ್ ಅಳವಡಿಸುವುದು, ಮಾದಳ್ಳಿ ಗ್ರಾಮಕ್ಕೆ ಶುದ್ಧ ನೀರಿನ ಘಟಕ ಅಳವಡಿಕೆಗೆ ಚಾಲನೆ, ಪೇಟೆಯಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸಿಮೆಂಟ್ ರಸ್ತೆ ಕಾಮಗಾರಿ ಉದ್ಘಾಟನೆ, ಪೇಟೆಯಲ್ಲಿ ಮುಖ್ಯ ರಸ್ತೆ ಉದ್ಘಾಟನೆ, ಅಂದ್ರಾಳು ಗ್ರಾಮದ ಭೈರೇಶ್ವರ ಸ್ವಾಮಿ ದೇವಸ್ಥಾನದ ಕಾಮಗಾರಿಗಳಿಗೆ ಚಾಲನೆ, ಅಗರೆಯಲ್ಲಿ ಜೆಜಿಎಂ ಕುಡಿಯುವ ನೀರು ಟ್ಯಾಂಕ್ ನಿರ್ಮಾಣ ಕಾಮಗಾರಿಗೆ ಚಾಲನೆ, ಅಗರೆಯಲ್ಲಿ ಬಹು ಕುಡಿಯುವ ನೀರಿನ ಯೋಜನೆಗೆ ಟ್ಯಾಂಕ್ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡುವುದು, ಮಾದಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಯೋಜನೆಗೆ ಟ್ಯಾಂಕ್ ನಿರ್ಮಾಣಕ್ಕೆ ಚಾಲನೆ ನೀಡುವುದು, ಬೆಡ್ತಲೂರು ಕೆರೆಯೇರಿ ದುರಸ್ತಿ ಕಾಮಗಾರಿಯನ್ನ ನೆರವೇರಿಸುವುದು, ಹಾಗೆ ಶಿವಯ್ಯನವರ ಮನೆ ಹತ್ತಿರ ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಚಾಲನೆ, ಪೇಟೆಯಲ್ಲಿ ಗ್ರಾಮಕ್ಕೆ ಐಮಸ್ ಲೈಟ್ ಅಳವಡಿಸುವುದು. ಇದು ಅಗರೆ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂತೆ. ಈಗ ಸವಾಸಳ್ಳಿ ಗ್ರಾಮ ಪಂಚಾಯಿತಿಗೆ ಸವಾಸಳ್ಳಿ ಮತ್ತು ಅಗರೆ ಗ್ರಾಮ ಪಂಚಾಯಿತಿಯಲ್ಲಿ ಚೆಕ್ ಡ್ಯಾಂ ಕಾಮಗಾರಿಗಳಿಗೆ ಚಾಲನೆ, ವಡ್ರಳ್ಳಿ ಗ್ರಾಮದ ಮಣಿಯಮ್ಮ ದೇವಸ್ಥಾನ ಕಾಮಗಾರಿಗೆ ಚಾಲನೆ, ಮಲ್ಲಾಪುರ ಗ್ರಾಮದಲ್ಲಿ ಐಮಸ್ ಲೈಟ್ ಅಳವಡಿಸುವುದು, ಪಂಡಿತನಹಳ್ಳಿ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆ ನಿರ್ಮಾಣ, ಹಳೆಬೀಡು ರಸ್ತೆಯಿಂದ ಸವಸಳ್ಳಿವರೆಗೂ ಡಾಮರೀಕರಣ ರಸ್ತೆಗೆ ಉದ್ಘಾಟನೆ, ಕಲ್ಯಾಣಪುರ ಶಾಲಾ ಅಭಿವೃದ್ಧಿ ಕಾಮಗಾರಿ ಉದ್ಘಾಟನೆ, ವಡ್ರಳ್ಳಿ ಕೊಪ್ಪಲು ಗ್ರಾಮದ ರಸ್ತೆಯಿಂದ ಒಲಬೇರಿ ಒಲಗೆರೆ ಗ್ರಾಮದವರೆಗೂ ರಸ್ತೆ ಶಂಕುಸ್ಥಾಪನೆ, ಕಲ್ಯಾಣಪುರದಿಂದ ಸಿದ್ನಹಳ್ಳಿ ಗ್ರಾಮದವರೆಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ, ಸಿದ್ದಳ್ಳಿ ದೇವಸ್ಥಾನದ ಅಭಿವೃದ್ಧಿ ಶಂಕುಸ್ಥಾಪನೆ, ಸವಸಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಜೆಜೆಎಂ ಕಾಮಗಾರಿಗಳಿಗೂ ಚಾಲನೆ, ಸವಸಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಹು ಕುಡಿಯುವ ನೀರಿನ ಯೋಜನೆಗೆ ಟ್ಯಾಂಕ್ ನಿರ್ಮಾಣ ಕಾಮಗಾರಿ, ಇಷ್ಟು ಕಾರ್ಯಕ್ರಮಗಳನ್ನ ಇವತ್ತು ನಮ್ಮ ನಿಮ್ಮೆಲ್ಲ ಜನಪ್ರಿಯ ನಾಯಕರಾದಂತಹ ಎಚ್ ಕೆ ಸುರೇಶ್ ಅಣ್ಣನವರು ಚಾಲನೆ ಮತ್ತು ಉದ್ಘಾಟನೆ ಎರಡನ್ನ ನೆರವೇರಿಸುತ್ತಿದ್ದಾರೆ.
ನಾಲ್ಕು ವರ್ಷದಲ್ಲಿ ಮಾಡಿದಂತ ಹಿಂದೆ ಮಾಡಿದಂತ ರಸ್ತೆ ಸಂಪೂರ್ಣವಾಗಿ ಹಾಳಾಗಿತ್ತು. ನಂತರ ಸುರೇಶ್ ಅಣ್ಣನವರು ಗೆದ್ದ ನಂತರ ಆ ಒಂದು ಯೋಜನೆ ಅಡಿಯಲ್ಲಿ ಆ ಕಾಮಗಾರಿಯನ್ನ ಖುದ್ದು ಬೆಟ್ ಮಿಕ್ಸ್ ಹಾಕೋದ್ರಿಂದ ಹಿಡಿದು ಜೆ ಸಿ ಬಿ ಕೆಲಸ ಮಾಡೋದ್ರಿಂದ ಪ್ರತಿ ಒಂದು ಕ್ಷಣ ಕ್ಷಣದ ಕ್ಷಣ ಕ್ಷಣದ ಅಂದ್ರೆ ತಪ್ಪಾಗುತ್ತೆ, ಪ್ರತಿಯೊಂದು ಸ್ಟೇಜ್ ಸ್ಟೇಜ್ಗೂ ಕೂಡ ಅವರು ಸ್ಥಳೀಯವಾಗಿ ಸಾರ್ವಜನಿಕರನ್ನ ಖುದ್ದು ಭೇಟಿ ಮಾಡಿ ಈ ಕಾಮಗಾರಿ ಸರಿಗೆ ನಡೀತಾ ಇದೆಯಾ, ನಿಮ್ಗೆ ಏನಾದ್ರು ಅವಶ್ಯಕತೆ ಇದೆಯಾ, ಎಲ್ಲಿ ಮೋರಿ ಬೇಕು, ಎಲ್ಲಿ ಡ್ರೈನೇಜ್ ಬೇಕು ಎಲ್ಲದನ್ನು ಮಾಡಿಸಿ.